ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಮಂಡಿ ಫ್ಲಾಟ್ನಲ್ಲಿ ಸುಮಾರು 300 ಕುಟುಂಬಗಳು ವಾಸಿಸುತ್ತಿದ್ದು, 25 ವರ್ಷಗಳಿಂದ ಇಲ್ಲಿರುವ ಕುಟುಂಬಗಳಿಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲದಿರುವುದು ದುಃಖಕರ ಸಂಗತಿ. 1995ರಿಂದ 2007ರವರೆಗೆ 108 ಕುಟುಂಬಗಳಿಗೆ ಆಶ್ರಯ ಮನೆ ಕಟ್ಟಿಸಿಕೊಟ್ಟು ಹಕ್ಕುಪತ್ರ ವಿತರಣೆಯನ್ನ ಆಗಿನ ತಾಲೂಕು ಪಂಚಾಯಿತಿ, ತಾಲೂಕು ತಹಶೀಲ್ದಾರ್ರಿಂದ ವಿತರಿಸಲಾಗಿದೆ. ಆದರೆ ಈಗಿರುವ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಈ ಹಕ್ಕುಪತ್ರಗಳು ಮಾನ್ಯವಿಲ್ಲವೆಂದು ಹೇಳ್ತಿದ್ದಾರಂತೆ.
ಹೌದು.
ಆ ಹಕ್ಕು ಪತ್ರ ಕೊಟ್ಟು 20 ವರ್ಷ ಆದ್ರೂ ಅವರಿಗೆ ಅಲ್ಲಿ ಈ ಸತ್ತು ಉತ್ತಾರ ಕೊಟ್ಟಿಲ್ಲ ರೀ ಸರ್.
ಹ್ಞೂ. ಹಾಂ.
ಸರ್ಕಾರದಿಂದ ಆಗಲಿ, ಅಲ್ಲಿ ತಾಲೂಕು ಪಂಚಾಯತಿ ಆಗಲಿ, ಗ್ರಾಮ ಪಂಚಾಯತಿ ಆಗಲಿ ಕೊಟ್ಟಿಲ್ಲ ರೀ ಸರ್.
ಹ್ಞೂ. ಹ್ಞೂ.
ಕೇಳಿದ್ರೆ ಇವ್ರ ಮೇಲನ ದಬ್ಬಾಳಿಕೆ ಮಾಡಾಕತ್ತಾರೆ ಸರ್ ಗ್ರಾಮ ಪಂಚಾಯತಿ ಅಧಿಕಾರಿಗಳು.
ಹ್ಞೂ. ಹ್ಞೂ. ಹ್ಞೂ.
ಆ ಕೊಟ್ಟಂಥ 108 ಹಕ್ಕುಪತ್ರನೂ ಡುಪ್ಲಿಕೇಟ್ ಅಂತೇಳಿ ಈಗಾಗಲೇ ಹೇಳಿಕೆ ಕೊಟ್ಟಾರೆ ಸರ್ ಅವರು.
ಯಾರು ಡುಪ್ಲಿಕೇಟ್ ಅದೇ ಅಂತ ಯಾರು ಹೇಳ್ದೆ?
ಗ್ರಾಮ ಪಂಚಾಯತಿ PDO sir SR Biradar ಅಂತ ಹೇಳ್ರಿ ಸರ್.
ಹಾಂ,
ಅವ್ರು ಹೇಳ್ತಾರೆ ಸರ್, ಇದು ಎಲಿಜಿಬಲ್ ಆಗಂಗಿಲ್ಲ ಇದು ಅಂತ ಹೇಳ್ರಿ.
ಮತ್ತು ಕೊಟ್ಟಿರುವ ಅಧಿಕಾರಿಗಳು ಗ್ರಾಮ ಪಂಚಾಯತಿಯವರ ಇದನ್ನು ಕೊಟ್ಟಿರ್ಬೇಕಲ್ಲ,
ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಕೊಟ್ಟಾರೆ ಸರ್, ತಹಸೀಲ್ದಾರ್ ಸಾಹೇಬ್ರನ್ನು ಕೊಟ್ಟಾರೆ.
ಮತ್ತು ಸರ್ಕಾರದವರೇ ಕೊಟ್ಕೊಂಡು ಸರ್ಕಾರದವರೇ ಇದನ್ನು ಡುಪ್ಲಿಕೇಟ್ ಅಂತ ಹೇಳುವಂಥದ್ದು ಹೆಂಗೆ?
ನಮಗೆ ಅವ್ರು ಏನಂತಾರೆ ಸರ್, ಈಗ ನಮ್ಗೆ ಈ ಅಂದಿನ ದಿನಮಾನ ಒಳಗೆ ರೀ ಸರ ಜೆರಾಕ್ಸ್ ಕೊಟ್ಟಾರ್ರಿ, ಒಬ್ಬೊಬ್ರಿಗೆ ಒರಿಜಿನಲ್ ಕೈಯಾಗ ಕೊಟ್ಟಾರ್ರಿ.
ಹ್ಞೂ. ಹಾಂ. ಹ್ಞೂ.
20 ವರ್ಷ 25 ವರ್ಷಗಳಿಂದ ಅವನ ಗುಡಿಸಲ್ದ ಮಳೆ ಗಾಳಿಗೆ ಅವ ಹಳಗಾಲ ಹೋಗ್ಯಾವ್ರಿ.
ಹ್ಞೂ. ಹೌದು. ಹೌದು.
ಅವ್ರ ಕಡೆ ಇದ್ದಂಥ ಜೆರಾಕ್ಸ್ ಪ್ರತಿ ಇದ್ದಂಥ ಇದು ಆಧಾರ ಮೇಲನ ಅವ್ರಿಗೆ ಈ ಸತ್ತು ಉತ್ತಾರ ಕೊಡತ್ತೆ ಹೇಳಾಕತ್ತೀವ್ರಿ ಸರ್ ನಾವು.
ಹ್ಞೂ. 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 ಸರಿ.
ಇಲ್ಲ ನೀವು ಒರಿಜಿನಲ್ ತೊಗೊಂಡು ಬರ್ರಿ ಅಂತ ಹೇಳ್ತಾರೆ. ಒರಿಜಿನಲ್ ಎಲ್ಲಿ ತರುಣ್ ಹೇಳ್ರಿ ಸರ್, ನಮ್ಮದೇ ಆದಂಥ ಪ್ರಿಂಟಿಂಗ್ ಮಿಷಿನ್ ಐತೇನು ಇಲ್ರಿ ಸರ್. ಈಗ ಅಲ್ಲಿ ರಸ್ತಾ ಇಲ್ಲ, ಚರಂಡಿ ಇಲ್ಲ, ಶೌಚಾಲಯ ಇಲ್ರಿ, ಏನೇನು ಇಲ್ರಿ ಸರ್.
ಹಾಂ, ಅಲ್ಲಿ. ಹ್ಞೂ. ಹ್ಞೂ.
ಅಲ್ಲಿ ಒಂದು ಕನ್ನಡ ಪ್ರಾಥಮಿಕ ಶಾಲೆ ಐತಿ, ಒಂದು ಅಂಗನವಾಡಿ ಐತಿ.
ಹ್ಞೂ. ಹ್ಞೂ. ಹ್ಞೂ.
ಬಿಟ್ರೆ ಇವಾಗ ಕುಡಿಯುವ ನೀರಿಂದ ವ್ಯವಸ್ಥೆ ಈಗ ಜಲಜೀವನ ಮಿಷನ್ ಆಗೈತ್ರಿ.
ಹಾಂ.
ಬಿಟ್ರೆ ಇದೊಂದು ನಿರಂತರ ಜ್ಯೋತಿ ಈಗ 2-3 ತಿಂಗಳಿಂದ ಅಲ್ಲಿ ಇರ್ತಕ್ಕಂಥ ಈಗ ಹಾಲಿ ಶಾಸಕರು ಮಾಡಿಕೊಟ್ಟಾರ ಸರ್.
ಹ್ಞೂ. ಗುಡುಗುಂಟಿಯವರು ಈಗ ಮಾಡಿ ಕೊಟ್ಟಿದ್ದಾರೆ.
ಮಾಡಿಕೊಟ್ಟಾರ 6 ಲಕ್ಷ ರೂಪಾಯಿ ಅವರ ಅಮೌಂಟ್ ತುಂಬಿರಿ, ನಿರಂತರ ಜ್ಯೋತಿ ಸ್ವಂತ ಮೀಟ್ರ್ ಎಲ್ಲ ಇವ್ರಿಗೆ ಫ್ರೀದಾಗ ಮಾಡಿಕೊಟ್ಟಾರ ಸರ್.
ಹಾಂ, ಮಾಡಿ ಕೊಟ್ಟಿದ್ದಾರೆ. ಅಳವಡಿಸ್ಕೊಡುತ್ತೆ.
ಗಾಳಿ ಸಿಡ್ಲು ಮಿಂಚ ಹೆಚ್ಚು ಕೊಡಾಕತ್ತಾರ ಎಲ್ಲಿ ಬೇಕಾದಲ್ಲಿ.
ಹೌದು ರೀ.
ಬಿಟ್ಟು ಸಣ್ಣ ಸಣ್ಣ ಮಕ್ಕಳ ಬಿಟ್ಟು ಆಡ ದನ ಕರ ಬಿಟ್ಟು ಭೂಮಿ ಬೆವ್ರ ಭೂಮಿಗೆ ದುಡಿಯಾಕ ಹೋಕಾರ್ರಿ. ಅದ್ರ ಸಲಾಗಿ ಎಲ್ಲ ಜನಕ್ಕೆ ಭಯ ಬಂದು ಎಲ್ಲ ಜನ ಅದ್ರ ಸಲಾಗಿ ಇನ್ನೊಂದು ದಿನ ಎಲ್ಲ ಕೂಲಿ ಕೆಲಸ ಬಿಟ್ಟು ಹೊಟ್ಟೆ ಕೂಳಿ ಬಿಟ್ಟು ಕೇಸಿಂದ ಇಲ್ಲಿಗೆ ಬಂದಾರ್ರಿ.
ಹಾಂ.
ಇದನ್ನ ಅವ್ರು DC ಸಾಹೇಬರು ಆಗಲಿ, ಅವರು ಅಧ್ಯಕ್ಷರುಗಳಾಗಲಿ, ಪಂಚಾಯತರಾಗಲಿ, ಇದನ್ನ ಯಾರು ನಮಗೆ ಈ ಮಳೆ ಗಾಳಿ ಅನ್ಗೋಟಿಗೆನ ನಮಗೆ ಮಾಡಿಕೊಡ್ಲಿಲ್ಲ ಅಂದ್ರನ ಇನ್ನೊಂದು ತಿಂಗಳದಾಗ ನಾವು ಅಲ್ಲೇ ಎಲ್ಲ ಥರ ವ್ಯವಸ್ಥೆ ಮಾಡ್ಕೊಂಡು ನಾವು ಬಿಸಿಲಾಗ ಸತ್ರ ಸಾಯ್ಲಿ ಅಲ್ಲೇ ರೋಡ್ನ್ಯಾಗನ ಇವ್ರನ್ನೆಲ್ಲ ಕರ್ಸೇ ಕರೆಸ್ತೇವೆ ಅನ್ನೋ ಮೂಲಕ ನಾ ಹೇಳ್ತೀನಿ.
ಹ್ಞೂ. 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 ಓಕೆ ರೀ.
ಈ ಹಿಂದೆ ಸರ್ಕಾರ ನೀಡಿರುವ ಹಕ್ಕುಪತ್ರವೇ ಮಾನ್ಯವಿಲ್ಲ ಎಂದು ತಾಲೂಕು ಪಂಚಾಯತ್ ಅಧಿಕಾರಿಗಳ ಹೇಳಿಕೆಗೆ ಇಲ್ಲಿನ ಜನ ರೋಸಿ ಹೋಗಿದ್ದಾರೆ. ಇಲ್ಲಿನ ಮೂಲಭೂತ ಸೌಕರ್ಯ ಹಕ್ಕುಪತ್ರಗಳಿಗಾಗಿ ಸಾಕಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ್ರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ಇರೋದ್ರಿಂದ ಇಂದು ಬೃಹತ್ ಪ್ರತಿಭಟನೆ ಮೆರವಣಿಗೆ ಮೂಲಕ ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ತಕ್ಷಣ ಜಿಲ್ಲಾಧಿಕಾರಿಗಳು ತಮ್ಮ ಉಪಸ್ಥಿತಿಯಲ್ಲಿ ಈ ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ಮುಂಬರುವ ಎಲ್ಲಾ ಚುನಾವಣೆಗಳನ್ನು ಬಹಿಷ್ಕರಿಸಲಾಗುವುದು ಎಂದು ಮಡ್ಡಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. Pratiddhwani news, Mudhol.
Pratiddhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.